Darshana ಕಾರ್ಯಕ್ರಮಕ್ಕೆ ಸ್ವಾಗತ. ಗಂ ಗಣಪತಯೇ ನಮಃ, ಶ್ರೀ ಮಾತ್ರೇ ನಮಃ, ಶ್ರೀ ಗುರುಭ್ಯೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯತೇ ನಮೋ ನಮಃ. ವಾರದ ಭವಿಷ್ಯವನ್ನು ತಿಳಿಯೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಈ ಮೇಷರಾಶಿಗೆ ಕುಜಗ್ರಹ ಅಧಿಪತಿ. ಈ ಮೇಷರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಸ್ನೇಹಿತರಲ್ಲಿ ಅನಗತ್ಯ ಮಾತನಾಡುವುದಕ್ಕಿಂತ ಮೌನವಾಗಿ ಇರುವುದು ಲೇಸು. ಸವಾಲು ಮತ್ತು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಕಚೇರಿಯಲ್ಲಿ ನಿಮ್ಮ ಸಹೋದ್ಯೋಗಿಗಳ ನಡುವೆ ಸ್ವಲ್ಪ ಮನಸ್ತಾಪಗಳು ಬರಲಿದೆ, ಜೋಪಾನವಾಗಿರಬೇಕು. ಮಂಗಳ ಬುಧವಾರಗಳಲ್ಲಿ ಮಕ್ಕಳ ಜೊತೆ ವೈರತ್ವ, ದೂರದೇಶ ಪ್ರಯಾಣ, ಸ್ವವಿಮರ್ ಸ್ವವಿಮರ್ಶೆಯಿಂದ ತಪ್ಪುಗಳು ಗೋಚಾರವಾಗಲಿದೆ. ನಿಮ್ಮ ಅಕ್ಕಪಕ್ಕ ಇರುವ ವ್ಯಕ್ತಿಗಳ ಸಹವಾಸದಿಂದ ಅಪವಾದಗಳಿಗೆ ತುತ್ತಾಗುವಿರಿ. ಹಿಂದಿನ ಕಹಿ ಘಟನೆ ಮರೆಯಲು ಒಳ್ಳೆಯ ಸಮಯ ಸಿಗುವುದು. ಗುರು ಶುಕ್ರವಾರಗಳಲ್ಲಿ ಸಂಗಾತಿಯ ಆದಾಯದಲ್ಲಿ ಹೆಚ್ಚಳ, ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಒಳ್ಳೆಯ ಅಭಿವೃದ್ಧಿ, ತಂದೆಗೆ ಲಾಭವಾಗುವಂಥದ್ದು, ಕಂಕಣ ಬಲ ಕೂಡಿ ಬರಲಿದೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಉಂಟಾಗುವುದು, ಪ್ರಯತ್ನಿಸಿದ ಕಾರ್ಯಗಳು ಕೈಗೂಡುವುದು, ಮನಸ್ಸಿಗೆ ಅಪಾರ ಸಂತಸ ದೊರಕಲಿದೆ. ಔದಾರ್ಯದಿಂದ ಕಾರ್ಯನಿರ್ವಹಿಸಿದಲ್ಲಿ ಹೆಚ್ಚಿನ ಏಳಿಗೆಯನ್ನು ಕಾಣುವಿರಿ. ಶನಿವಾರ ಸರ್ಕಾರಿ ನೌಕರಿಯಲ್ಲಿ ಮಾಡುವವರಿಗೆ ಸಾಧಾರಣ ಲಾಭ. ಹಿರಿಯ ಸೋದರ ಸೋದರಿಯಿಂದ ಲಾಭ. ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದರೆ ಜಯವಾಗುವುದು. ಇವರಿಗೆ ಪರಿಹಾರ ಶನಿ ಪರಮಾತ್ಮನನ್ನು ಪೂಜಿಸತಕ್ಕದ್ದು. ವೃಷಭ ರಾಶಿ. ಈ ವೃಷಭ ರಾಶಿಗೆ ಅಧಿಪತಿ ಶುಕ್ರಗ್ರಹ. ಭಾನು ಸೋಮವಾರಗಳಲ್ಲಿ ಈ ವೃಷಭ ರಾಶಿಯವರಿಗೆ ತಮ್ಮ ತಂಗಿಯಂದಿರಿಂದ ಲಾಭ, ವೃತ್ತಿಯಲ್ಲಿ ಏಳಿಗೆ, ಅನಿರೀಕ್ಷಿತ ಧನಲಾಭ, ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡುವವರಿಗೆ ಒಳ್ಳೆಯ ಅಭಿವೃದ್ಧಿ, ಗೌರವಯುತವಾದ ನಡವಳಿಕೆಯನ್ನು ಅಳವಡಿಸಿಕೊಳ್ಳುವಿರಿ. ಎಲ್ಲರ ಸಹಕಾರ ನಿಮಗೆ ದೊರೆಯಲಿದೆ. ಕೃಷಿ ಭೂಮಿಯನ್ನು ಕೊಳ್ಳಬಹುದು.
ಮಂಗಳ ಬುಧವಾರಗಳಲ್ಲಿ ಎಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿಯೂ ಯಾರಿಗೂ ಸಾಲ ಕೊಡದಿರಲು ನಿಶ್ಚಯಿಸುವುದು ಉತ್ತಮ. ವಿದ್ಯುತ್ ಉಪಕರಣಗಳಿಂದ ಅಪಾಯ ಸಾಧ್ಯತೆ ಇರುವುದರಿಂದ ಎಚ್ಚರವಾಗಿರಿ. ನಿಮ್ಮನ್ನು ನೀವು ವಿಮರ್ಶಿಸಿಕೊಳ್ಳಬೇಕಾದ ಸ್ಥಿತಿ ಬರಲಿದೆ. ಹಲ್ಲು ನೋವು ಕೆಲವರನ್ನು ಕಾಡುವ ಸಾಧ್ಯತೆಗಳಿವೆ. ಗುರು ಶುಕ್ರವಾರಗಳಲ್ಲಿ ಕಷ್ಟಗಳು ಏನೇ ಬಂದರೂ ಎದುರಿಸುತ್ತೇನೆ ಅಂತ ಆತ್ಮಸ್ಥೈರ್ಯ ತಂದುಕೊಳ್ಳಿ. ಬದಲಾದ ಸನ್ನಿವೇಶಗಳಿಗೆ ಹೊಂದಿಕೊಳ್ಳಲು ಪ್ರಯತ್ನಿಸಿ. ಜೀವನದಲ್ಲಿ ಉತ್ಸಾಹ ಕಳೆದುಕೊಳ್ಳುವ ಸನ್ನಿವೇಶಗಳು ನಿಮಗೆ ಎದುರಾಗಲಿದೆ. ಅನಿರೀಕ್ಷಿತ ಅಡ್ಡಿ ಆತಂಕಗಳು ಬರಲಿದೆ, ಜಾಗ್ರತೆ ವಹಿಸಿ. ಸ್ವಯಂ ನಿರ್ಧಾರವನ್ನು ತೆಗೆದುಕೊಳ್ಳುವುದರಿಂದ ಕುಟುಂಬದವರ ದೂಷಣೆಗೆ ಒಳಗಾಗುವ ಲಕ್ಷಣವಿದೆ. ಶನಿವಾರ ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡುವವರಿಗೆ ಅಭಿವೃದ್ಧಿಯ ಕಾಲ. ಅನಾಯಾಸದ ಗಳಿಕೆಯಿಂದ ಸಂತೋಷ ಉಂಟಾಗುವುದು. ಇವರಿಗೆ ಪರಿಹಾರ ಗಣಪತಿಯ ಪೂಜೆ ಮಾಡತಕ್ಕದ್ದು. ಈಗ ಮಿಥುನ ರಾಶಿ. ಈ ಮಿಥುನ ರಾಶಿಗೆ ಅಧಿಪತಿ ಬುಧಗ್ರಹ. ಈ ಮಿಥುನ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಋಣದಿಂದ ಮುಕ್ತಿ, ಒಳ್ಳೆಯ ಆರೋಗ್ಯ, ಕುಟುಂಬ ಸಂಬಂಧಗಳು ಗಟ್ಟಿಯಾಗಲಿವೆ. ನಿಮ್ಮ ಬಂಧುಗಳ ಸಹಕಾರ ನಿಮಗೆ ದೊರೆಯಲಿದೆ. ಗೃಹದಲ್ಲಿ ಶುಭ ಸಮಾರಂಭಗಳು ನಡೆಯಲಿವೆ. ಬೇಡಿಕೆಗಳು ಈಡೇರುವುದು. ಮಂಗಳ ಬುಧವಾರಗಳಲ್ಲಿ ಗಜಕೇಸರಿ ಯೋಗ ಉಂಟಾಗುವುದು. ವಾಣಿಜ್ಯ ವ್ಯಾಪಾರದಿಂದ ಲಾಭ, ಸಂಗಾತಿಯಿಂದ ಲಾಭ. ಆಗಾಗ ಮನಸ್ಸಿನಲ್ಲಿ ಕಾಡುವ ಭಯಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಕೃಷಿಯಿಂದ ಆದಾಯವಿರುತ್ತದೆ. ಕುಟುಂಬದಲ್ಲಿ ಉತ್ತಮ ವಾತಾವರಣವಿದ್ದು ಸಂತಸ ತರಲಿದೆ. ಗುರು ಶುಕ್ರವಾರಗಳಲ್ಲಿ ವೃತ್ತಿಯಲ್ಲಿ ಅಧಿಕಾರಿಗಳಿಂದ ಒತ್ತಡಗಳನ್ನು ನಿವಾರಿಸಿಕೊಳ್ಳಲು ವಿಶ್ರಾಂತಿ ಪಡೆಯುವಿರಿ. ಕೆಲಸಗಾರರು ನಿಮ್ಮ ಮಾತಿಗೆ ಬೆಲೆ ಕೊಡುವುದಿಲ್ಲ. ವಿದ್ಯಾಭ್ಯಾಸದ ಕಡೆಗೆ ಸ್ವಲ್ಪ ನಿರ್ಲಕ್ಷ್ಯವನ್ನು ತೋರಿಸುವಿರಿ. ಶಿರೋವ್ಯಾಧಿ. ಶನಿವಾರ ಹಳೆಯ ತಪ್ಪುಗಳು ಪುನರಾವರ್ತನೆಯಾಗದಂತೆ ಎಚ್ಚರ ವಹಿಸುವಿರಿ. ಅನಿವಾರ್ಯವಿದ್ದಷ್ಟ ಅನಿವಾರ್ಯವಿದ್ದರಷ್ಟೇ ಪ್ರಯಾಣ ಮಾಡಿ, ಇಲ್ಲಾಂದರೆ ಬೇಡ. ಅಧಿಕ ಖರ್ಚು ಆಗಲಿದೆ, ಸ್ವಲ್ಪ ಹಿಡಿತವಿರಲಿ. ಇವರಿಗೆ ಪರಿಹಾರ ಸುಬ್ರಹ್ಮಣ್ಯ ಪೂಜೆ ಮಾಡತಕ್ಕದ್ದು. ಈಗ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರಗ್ರಹ. ಈ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಎಕ್ಸ್ಪೋರ್ಟ್ ಹಾಗೂ ಇಂಪೋರ್ಟ್ ಉದ್ಯಮಗಳಿಗೆ ಅಡೆತಡೆಗಳು ಉಂಟಾಗಬಹುದು. ಆದಾಯವು ಸಾಮಾನ್ಯ ಗತಿಯಲ್ಲಿರುತ್ತದೆ. ಹಣಕಾಸಿನ ವ್ಯವಹಾರಗಳಲ್ಲಿ ಅಷ್ಟು ಲಾಭವಿರುವುದಿಲ್ಲ. ವೃತ್ತಿಯಲ್ಲಿ ಹಿತಶತ್ರುಗಳನ್ನು ಕಾಣಬಹುದು. ಮಂಗಳ ಬುಧವಾರಗಳಲ್ಲಿ ಸಾಲ ಮರುಪಾವತಿ ಮಾಡುವಿರಿ. ಶತ್ರುನಾಶ.
ಆಸ್ತಿ ಖರೀದಿ ಮಾಡುವುದಕ್ಕೆ ತಯಾರಿ ನಡೆಸಬಹುದು. ರೈತರಿಗೆ ವೃತ್ತಿಯಲ್ಲಿ ಕ್ರಿಯಾಶೀಲತೆ ಶುಭದಾಯಕವಾಗಿರುತ್ತದೆ. ಮಕ್ಕಳ ಅಗತ್ಯಗಳನ್ನು ಪೂರೈಸಿ. ಸ್ಪೋರ್ಟ್ಸ್ನಲ್ಲಿ ಇರುವವರಿಗೆ ಉತ್ತಮ ಪ್ರೋತ್ಸಾಹ ಸಿಗಲಿದೆ. ಸಿವಿಲ್ ಇಂಜಿನಿಯರ್ ಕೆಲಸ ಮಾಡುವವರಿಗೆ ಉತ್ತಮ ಅವಕಾಶಗಳು ಸಿಗಲಿದೆ. ಗುರು ಶುಕ್ರವಾರಗಳಲ್ಲಿ ಒಂದು ಸ್ತ್ರೀ ಮೂಲಕ ಲಾಭವಾಗುವಂಥದ್ದು. ತಾಯಿಯ ಆರೋಗ್ಯದಲ್ಲಿ, ತಂದೆಯ ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ಬಂಧುಗಳ ಸಹಾಯ ಸಿಗಲಿದೆ. ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ವ್ಯವಹಾರಗಳಿಂದ ವರಮಾನವನ್ನು ಹೆಚ್ಚಿಸಿಕೊಳ್ಳುವಿರಿ. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವಿರಿ. ನಿಮ್ಮ ಸ್ಪರ್ಧಾ ಮನೋಭಾವನೆಗಳು ತೀವ್ರಗೊಳ್ಳುವುದು. ಶನಿವಾರ ಮನಸ್ಸಿಗೆ ಅಸಮಾಧಾನ, ಪ್ರಯಾಣಗಳಲ್ಲಿ ಎಚ್ಚರ ವಹಿಸಬೇಕು. ಮಹಿಳೆಯಿಂದ ಕೆಲಸ ಕಾರ್ಯಗಳಿಗೆ ಅಡ್ಡಿಯಾಗಬಹುದು. ಇವರಿಗೆ ಪರಿಹಾರ ದುರ್ಗಾದೇವಿ ಮಂತ್ರ ದುಮ್ ದುರ್ಗಾಯ ನಮಃ ಎನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸತಕ್ಕದ್ದು. ಈಗ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ರವಿಗ್ರಹ ಅಧಿಪತಿ. ಈ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಚಂಚಲ ಮನಸ್ಸಿನಿಂದ ನೀವು ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗಬಹುದು. ಆರೋಗ್ಯಕ್ಕಾಗಿ ಹೆಚ್ಚು ಹಣ ಖರ್ಚು ಆಗಲಿದೆ. ವಾಹನ ಚಾಲನೆಯಲ್ಲಿ ಯಾವುದೇ ರೀತಿಯ ಆತುರ ಒಳ್ಳೆಯದಲ್ಲ. ಮಂಗಳ ಬುಧವಾರಗಳಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಹಣಕಾಸು ಪರಿಸ್ಥಿತಿ ದುರ್ಬಲವಾಗಿರುತ್ತದೆ. ಒತ್ತಡ ತರುವಂಥ ಕೆಲಸಗಳಿಂದ ದೂರವಿರಿ. ಯಾವುದೇ ವಿಚಾರಲ್ಲದೆ ವಿಚಾರದಲ್ಲಿಯೂ ಆತುರದ ನಿರ್ಧಾರ ಒಳ್ಳೆಯದಲ್ಲ. ಸಮೀಪವರ್ತಿಗಳ ದುರ್ಬುದ್ಧಿಯಿಂದ ವಂಚನೆಗೆ ಒಳಗಾಗುವಿರಿ. ಹುಷಾರಾಗಿರಿರಿ. ನಿಮ್ಮ ಕೆಲಸ ಕಾರ್ಯಗಳು ಮಂದಗತಿಯಲ್ಲಿ ನಡೆಯಲಿವೆ. ಗುರು ಶುಕ್ರವಾರಗಳಲ್ಲಿ ವೃತ್ತಿಯಲ್ಲಿ ಏಳಿಗೆ, ವಿವಾಹಯೋಗ, ಹಿರಿಯ ಸೋದರ ಸೋದರಿಯಿಂದ ಲಾಭ. ಗುರುಗ್ರಹ ಲಾಭಸ್ಥಾನದಿಂದ ಪಂಚಮ ಸ್ಥಾನದ ಮೇಲೆ ದೃಷ್ಟಿ ಇರುವ ಇರುವ ಕಾರಣ ಮಕ್ಕಳಲ್ಲಿ ಅಭಿವೃದ್ಧಿಯನ್ನು ಕಾಣುವಿರಿ. ವಿದ್ಯಾರ್ಥಿಗಳಿಗೆ ಉನ್ನ ಉನ್ನತ ಶಿಕ್ಷಣದಲ್ಲಿ ಪ್ರಗತಿ ಕಾಣುವಂಥದ್ದು. ಮೇಧಾಶಕ್ತಿ ಹೆಚ್ಚಲಿದೆ. ಭೂಮಿಯಿಂದ ಲಾಭ. ಶನಿವಾರ ನೂತನ ವಾಹನ ಖರೀದಿಯ ಯೋಜನೆಗೆ ತಂದೆಯಿಂದ ಒಪ್ಪಿಗೆ ಮತ್ತು ಸಹಾಯ ಸಿಗಲಿದೆ. ನೀವು ಮಾಡುತ್ತಿರುವ ಬಿಸಿನೆಸ್ನಿಂದ ಆದಾಯವನ್ನು ಹೆಚ್ಚಿಸಿಕೊಳ್ಳುವವರು. ಇವರಿಗೆ ಪರಿಹಾರ ಶಂ ಶನೇಶ್ವರಾಯ ನಮಃ ಎನ್ನುವ ಮಂತ್ರವನ್ನು ಹಾಗೂ ಗಂ ಗಣಪತಿಯೇ ನಮಃ ಅನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸತಕ್ಕದ್ದು.
ಈಗ ಕನ್ಯಾ ರಾಶಿ. ಈ ಕನ್ಯಾ ರಾಶಿಗೆ ಅಧಿಪತಿ ಬುಧಗ್ರಹ. ಈ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ತಮ್ಮ ತಂಗಿಯಂದಿರಿಂದ ಲಾಭ, ಹತ್ತಿರದ ಪ್ರಯಾಣದಿಂದ ಲಾಭ, ತಾಯಿ ಆರೋಗ್ಯದಲ್ಲಿ ಸುಧಾರಣೆ, ನಿರಂತರ ಪ್ರಯತ್ನದಿಂದ ಕಾರ್ಯಸಿದ್ಧಿ, ದೀರ್ಘಕಾಲೀನ ಯೋಜನೆಗಳು ಫಲದಾಯಕವಾಗಲಿದೆ. ವೃತ್ತಿಪರರಿಗೆ ಕಾರ್ಯರಂಗದಲ್ಲಿ ಪ್ರಗತಿ. ಮಂಗಳ ಬುಧವಾರಗಳಲ್ಲಿ ಅಧಿಕ ರಕ್ತದೊತ್ತಡದಿಂದ ಬಳಲುವಂತಾಗುವುದು. ಸೇವಿಸುವ ಆಹಾರದಲ್ಲಿ ಏರುಪೇರು ಆಗಲಿದೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ನಿರಾಸಕ್ತಿ ಉಂಟಾಗುವುದು. ನೀವು ಕೆಲಸ ಮಾಡುವ ಜಾಗಗಳಲ್ಲಿ ಸ್ಪರ್ಧಾತ್ಮಕ ವಾತಾವರಣವಿರುತ್ತದೆ. ವಸ್ತ್ರ ವ್ಯಾಪಾರದಲ್ಲಿ ಹಿನ್ನಡೆ ಆಗಬಹುದಂತಾಗಿದೆ. ಬೇರೆಯವರ ಮನಸ್ಸಿಗೆ ನೋವಾಗುವಂಥ ಮಾತುಗಳನ್ನು ಬಳಸಬೇಡಿ. ಗುರು ಶುಕ್ರವಾರಗಳಲ್ಲಿ ಆದಾಯ ಮಧ್ಯಮಗತಿಯಲ್ಲಿ ಇರುತ್ತದೆ. ಆತುರದ ಸ್ವಭಾವವನ್ನು ಕೊಂಚ ಸರಿಪಡಿಸಿಕೊಳ್ಳುವಿರಿ. ಕೆಲವೊಂದು ವಿಷಯಗಳು ಬೇಸರ ಹುಟ್ಟಿಸುವಂತಾಗಲಿದೆ. ಆರ್ಥಿಕ ಬಲ ಮತ್ತು ನೆಮ್ಮದಿಯು ಇರೋದಿಲ್ಲ. ಭಾರ ಇರುವ ವಸ್ತುಗಳನ್ನು ಎತ್ತಿ ಇಳಿಸುವುದಂಥ ಕೆಲಸಗಳನ್ನು ಮಾಡಲು ಹೋಗಿ ದೇಹದ ಭಾಗಗಳಲ್ಲಿ ತೊಂದರೆ ಉಂಟಾಗಬಹುದು. ಶನಿವಾರ ವೃತ್ತಿಯಲ್ಲಿ ಏಳಿಗೆ. ನಿಮ್ಮ ಮಾತುಗಳಿಂದ ಕೆಲಸವನ್ನು ಸಾಧಿಸಿಕೊಳ್ಳುವಿರಿ. ಮಕ್ಕಳ ಬಗ್ಗೆ ಶುಭವಾರ್ತೆಗಳನ್ನು ಕೇಳಬಹುದು. ಇವರಿಗೆ ಪರಿಹಾರ ಸುಬ್ರಹ್ಮಣ್ಯ ಪೂಜೆ ಮಾಡತಕ್ಕದ್ದು. ಈಗ ತುಲಾರಾಶಿ. ಈ ತುಲಾರಾಶಿಗೆ ಅಧಿಪತಿ ಶುಕ್ರಗ್ರಹ. ಈ ತುಲಾರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಸರಿಯಾದ ನಿರ್ಧಾರಗಳಿಲ್ಲದೆ ಮನಸ್ಸು ಗೊಂದಲದ ಗೂಡಾಗುತ್ತದೆ. ಆದಾಯವು ಮಂದಗತಿಯಲ್ಲಿರುತ್ತದೆ. ನಿಮ್ಮ ಗಂಟಲಿನಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಕಾಣುವ ಸಂಭವಿದೆ. ಮಂಗಳ ಬುಧವಾರಗಳಲ್ಲಿ ನಿಮ್ಮ ತಮ್ಮ ತಂಗಿಯಂದರಿಗೆ ಅಭಿವೃದ್ಧಿಯು ಉಂಟಾಗಲಿದೆ. ಧೈರ್ಯದಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಕಾಣುವಿರಿ. ಅವಿವಾಹಿತರಿಗೆ ಕಂಕಣ ಬಲ ಕೂಡಿ ಬರಲಿದೆ. ತಂದೆ ತಾಯಿಯವರ ಸಂತೋಷವು ನಿಮ್ಮ ಸಂತಸಕ್ಕೆ ಕಾರಣವಾಗಲಿದೆ. ವೃತ್ತಿಯಲ್ಲಿ ಕೆಲವು ಗೊಂದಲಗಳು ಪರಿಹಾರವಾಗುತ್ತದೆ. ಆಫೀಸ್ನಲ್ಲಿ ನಿಮ್ಮ ಕೆಲಸಗಳು ಸುಗಮವಾಗಿ ನೆರವೇರಲಿದೆ. ಸ್ತ್ರೀ ವರ್ಗದವರಿಂದ ಸಹಾಯ ಪ್ರಾಪ್ತಿಯಾಗುವುದು. ಗುರು ಶುಕ್ರವಾರಗಳಲ್ಲಿ ನಿಮ್ಮ ಕೆಲವು ಕೆಲಸಗಳಿಗೆ ಹಿರಿಯರಿಂದ ವಿರೋಧ ಉಂಟಾಗಬಹುದು. ಹಳೆಯ ಕೀಲು ನೋವುಗಳು ಕೆಲವರನ್ನು ಕಾಡಲಿದೆ. ನಿಮ್ಮ ಯೋಜನೆಗಳಿಗೆ ನಿಮ್ಮ ಮಡದಿಯಿಂದಾನೇ ವಿರೋಧ ವ್ಯಕ್ತವಾಗುವುದು.
ಅತಿಯಾದರೆ ಅಮೃತವು ವಿಷ ಎಂಬಂತೆ ಮಕ್ಕಳ ಮೇಲಿನ ಪ್ರೀತಿ ಮಾರಕವಾಗಲಿದೆ. ಶನಿವಾರ ಸಹಾಯ ಮಾಡಲು ಹೋಗಿ ಅಪವಾದಕ್ಕೆ ಸಿಲುಕಬಹುದು, ಜೋಪಾನಾಗಿರ್ರಿ. ಕೆಲವೊಂದು ಒತ್ತಡಗಳಿಂದ ಹೊರಬರಲು ತುಂಬ ಕಷ್ಟ ಸಾಧ್ಯತೆ ಇದೆ. ಇವರಿಗೆ ಪರಿಹಾರ ಜಗನ್ಮಾತೆಯನ್ನು ಆರಾಧಿಸುವುದಕ್ಕದ್ದು. ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಗೆ ಅಧಿಪತಿ ಕುಜಗ್ರಹ. ಈ ವೃಶ್ಚಿಕ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಒಳ್ಳೆಯ ಆರೋಗ್ಯ, ಅನಿರೀಕ್ಷಿತ ಧನಪ್ರಾಪ್ತಿ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಆರೋಗ್ಯವು ಉತ್ತಮ ಸ್ಥಿತಿಗೆ ಬರಲಿದೆ. ನಿಮಗೆ ಸಿಕ್ಕಿರುವ ಅವಕಾಶಗಳನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ. ಸರ್ಕಾರಿ ಕೆಲಸ ಮಾಡುವವರಿಗೆ ಒಳ್ಳೆಯ ಕಾಲವಿದೆ. ಕೃಷಿಯಿಂದ ಸಾಕಷ್ಟು ಲಾಭವನ್ನು ಮಾಡಬಹುದು. ಬಟ್ಟೆ ವ್ಯಾಪಾರಸ್ಥರಿಗೆ ಲಾಭ. ಮಂಗಳ ಬುಧವಾರಗಳಲ್ಲಿ ಕೆಲವು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಇರುತ್ತದೆ. ಮಾನಸಿಕವಾಗಿ ಕುಗ್ಗದೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಾಗ್ರತೆ ವಹಿಸಬೇಕು. ನಿಮ್ಮ ಬಿಸಿನೆಸ್ನಲ್ಲಿ ತೀವ್ರವಾಗಿ ಕಾಂಪಿಟಿಷನ್ ಎದುರಾಗಲಿದೆ. ಶತಮೂರ್ಖತನದಿಂದ ಸ್ವಲ್ಪ ಎಡವಟ್ಟು ಆಗಲಿದೆ. ಕಾರ್ಯಹಾನಿ, ಮನಸ್ತಾಪಗಳು. ಗುರು ಶುಕ್ರವಾರಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯಶೀಲರಾಗುವಿರಿ. ಸ್ವಂತ ಗೃಹ ಯೋಗ ಬರಲಿದೆ. ಹೊಸ ಬಿಸಿನೆಸ್ ಮಾಡುವುದಕ್ಕೆ ತಂದೆ ತಾಯಿಯ ಮೂಲಕ ಆರ್ಥಿಕ ಸಹಾಯ ಸಿಗುವುದು. ನಿಮ್ಮ ಕೆಲಸ ಕಾರ್ಯಗಳಿಗೆ ಜನರ ಬೆಂಬಲನೂ ಸಿಗುವಂಥದ್ದು. ಕಲಾವಿದರಿಗೆ ಒಳ್ಳೆಯ ಅವಕಾಶವಿದೆ. ವಿದ್ಯಾರ್ಥಿಗಳು ಶ್ರಮಪಟ್ಟು ಉತ್ತಮ ಫಲಿಶ ಫಲಿತಾಂಶವನ್ನು ಪಡೆಯಬೇಕಾಗಿದೆ. ಅಧಿಕಾರಿಗಳಿಂದ ಪ್ರಶಂಸೆಗಳು ಸಿಗಲಿದೆ. ಶನಿವಾರ ಬಂಧು ವೈರತ್ವ, ಕಾರ್ಯವಿಕಲ್ಪವಾಗುವುದು, ಅಪರಾಧಗಳು, ಸೋಮಾರಿತನ, ನಿಷ್ಠೂರವಾದ ಮಾತುಗಳಿಂದ ನಿಮ್ಮ ಕೆಲಸಕ್ಕೆ ತೊಂದರೆ ಮಾಡಿಕೊಳ್ಳಬೇಡಿ. ದಾಯಾದಿಗಳ ಜೊತೆ ಕಲಹಗಳು ಉಂಟಾಗಬಹುದು. ಹೀನ ಸ್ತ್ರೀಯ ಸಹವಾಸದಿಂದ ತೊಂದರೆಗಳಿಗೆ ಒಳಗಾಗುವಿರಿ, ಎಚ್ಚರ ವಹಿಸಬೇಕು. ಇವರಿಗೆ ಪರಿಹಾರ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಮಾಡತಕ್ಕದ್ದು. ಈಗ ಧನುಸ್ಸು ರಾಶಿ. ಈ ಧನುಸ್ಸು ರಾಶಿಯವರಿಗೆ ಗುರುಗ್ರಹ ಅಧಿಪತಿ. ಈ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಪ್ರಯಾಣಗಳಲ್ಲಿ ಎಚ್ಚರ ವಹಿಸಬೇಕು. ತಾಯಿಯ ಆರೋಗ್ಯದಲ್ಲಿ ಏರುಪೇರು, ದೂರದೇಶ ಪ್ರಯಾಣ, ಕೆಲವೊಂದು ವಿಷಯಗಳು ಸರಿಯಾದ ಸಮಯಕ್ಕೆ ಮರೆತು ಹೋದಂತಾಗಿ ಸ್ವಲ್ಪ ಬೇಸರವಾಗುವಂಥದ್ದು.
ಬಡ್ಡಿ ವ್ಯವಹಾರ ಯಾರು ಮಾಡುತ್ತಿರುವರೋ ತುಂಬ ತೊಂದರೆಗೆ ಒಳಗಾಗುತ್ತೀರಿ, ಹುಷಾರು. ಯಾವುದೇ ಹೊಸ ಕೆಲಸಕ್ಕೆ ಕೈ ಹಾಕಬೇಡಿ. ಮಂಗಳ ಬುಧವಾರಗಳಲ್ಲಿ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಕಾಣುವಂಥದ್ದು. ವ್ಯಾವಹಾರಿಕ ಒಪ್ಪಂದ ಮಾಡಿಕೊಳ್ಳಲು ಸೂಕ್ತ ಸಮಯ. ಸ್ತ್ರೀ ಸೌಖ್ಯ, ಸಮಾಜದಲ್ಲಿ ಗೌರವ ಮತ್ತು ಸನ್ಮಾನ ಸಿಗುವಂಥದ್ದು. ನಿಮ್ಮ ಶತ್ರುಗಳಿಗೂ ಕೂಡ ಸಹಾಯ ಮಾಡುವಿರಿ. ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುವಂಥದ್ದು. ಗುರು ಶುಕ್ರವಾರಗಳಲ್ಲಿ ಕುಟುಂಬದಲ್ಲಿ ಅಸಮಾಧಾನಕರ ವಾತಾವರಣ, ಮನಕ್ಲೇಶವು, ಮನಸ್ಸಿಗೆ ವ್ಯಾಕುಲತೆ, ಮಾನಹಾನಿ, ಧನಕ್ಷಯ, ವಸ್ತುಗಳು ಹಾನಿಯಾಗುವಂಥದ್ದು, ಅನಾರೋಗ್ಯ ಬಾಧೆ. ಮಕ್ಕಳ ವಿದ್ಯಾಭ್ಯಾಸ ಹಾಗೂ ದಿನಚರಿಯ ವಿಚಾರದಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಾಗುವುದು. ಕೆಟ್ಟ ಸಹವಾಸ ಮಾಡಿ ದಾರಿ ತಪ್ಪದಂತೆ ನೋಡಿಕೊಳ್ಳಿ. ಕೃಷಿಯಿಂದ ಅಷ್ಟು ನಿರೀಕ್ಷಿತವಾದ ಆದಾಯ ಸಿಗುವುದಿಲ್ಲ. ಶನಿವಾರ ವಸ್ತ್ರಲಾಭವು, ಶುಭ ಕಾರ್ಯಗಳಿಗಾಗಿ ಪ್ರಯಾಣ ಮಾಡಬೇಕಾಗುತ್ತದೆ. ನಿಮ್ಮ ಸ್ನೇಹಿತರೊಂದಿಗೆ ಭೂಮಿ ಖರೀದಿಗಾಗಿ ಪ್ರಯತ್ನ ಮಾಡುವಿರಿ. ಇವರಿಗೆ ಪರಿಹಾರ ನವಗ್ರಹ ಆರಾಧನೆ ಶುಭ ತರಲಿದೆ. ಈಗ ಮಕರ ರಾಶಿ. ಈ ಮಕರ ರಾಶಿಗೆ ಅಧಿಪತಿ ಶನಿಗ್ರಹ. ಈ ಮಕರ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಹಿರಿಯ ಸೋದರನಿಂದ ಲಾಭ, ಪುಣ್ಯಕ್ಷೇತ್ರ ದರ್ಶನ, ಆಕಸ್ಮಿಕ ಧನಲಾಭ ಉಂಟಾಗುವುದು. ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡುವವರಿಗೆ ಲಾಭವಿದೆ. ಕನ್ಸ್ಟ್ರಕ್ಷನ್ ಫೀಲ್ಡಿನಲ್ಲಿ ಇರುವವರಿಗೆ ಲಾಭ. ಬಂಧು ಮಿತ್ರರ ಜೊತೆಗೆ ಸಂತೋಷದಿಂದ ಕಾಲ ಕಳೆಯುವುದು. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಉಂಟಾಗುವುದು. ಹಿರಿಯರ ಮಾರ್ಗದರ್ಶನದಿಂದ ನಿಮ್ಮ ಜೀವನದಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಮಂಗಳ ಬುಧವಾರಗಳಲ್ಲಿ ಕೆಲವೊಂದು ವಿಚಾರಗಳು ನೀವೆಷ್ಟೇ ತಲೆ ಕೆಡಿಸಿಕೊಂಡು ಮಾಡಿದರೂ ಅದು ಸರಿಯಾಗಿ ಆಗುವುದಿಲ್ಲ. ಆದಾಯವು ಕಡಿಮೆ ಇರುತ್ತದೆ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಆಲಸ್ಯಂ ಅಮೃತಂ ವಿಷಂ ಅಂದಾಗೆ ಕೆಲವೊಂದು ವಿಷಯಗಳು ಮುಂದೂಡುವುದು ಸರಿಯಲ್ಲ. ಆ ಟೈಮ್ ಮೀರಿದ ಮೇಲೆ ಮತ್ತೂ ಅವಕಾಶಗಳು ಸಿಗುವುದಿಲ್ಲ. ಗುರು ಶುಕ್ರವಾರಗಳಲ್ಲಿ ಉತ್ತಮ ಕಾರ್ಯಕ್ರಮ ನಿರ್ವಹಣೆಗೆ ಉತ್ತಮ ಪ್ರತಿಕ್ರಿಯೆಗಳು ಬರುತ್ತವೆ. ಕಾಲ ಕಳೆದಂತೆ ಪ್ರಕೃತಿ ಬದಲಾಗುವ ಹಾಗೆ ನಿಮ್ಮ ಮನಸ್ಸು ಸಹ ತಿಳಿಗೊಂಡು ಸಾಮಾನ್ಯ ಸ್ಥಿತಿಗೆ ಬರುವಿರಿ. ವೈಯಕ್ತಿಕ ಜೀವನದ ಸಮಸ್ಯೆ ಬಗೆಹರಿದುಕೊಳ್ಳಿ, ಸಂತೋಷದಿಂದ ಇರುವಿರಿ.
ಅತಿಥಿ ಆಗಮನದಿಂದ ಮನೆಯಲ್ಲಿ ಸಂತಸದ ವಾತಾವರಣ ತುಂಬುವುದು. ಸ್ತ್ರೀಯರಿಂದ ಲಾಭ. ಶನಿವಾರ ನೀವು ತೆಗೆದುಕೊಳ್ಳುವ ಆಹಾರದ ವಿಚಾರವಾಗಿ ನಿರ್ಲಕ್ಷ್ಯವು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಪೋಷಕರ ಜೊತೆಯಲ್ಲಿ ವಾದವಿವಾದ ಮಾಡಿ ಅವರ ಕೋಪಕ್ಕೆ ಕಾರಣರಾಗಬೇಡಿ. ಕಠಿಣವಾದ ಮಾತುಗಳಿಂದ ಯಾರ ಮನಸ್ಸು ನೋಯಿಸಬೇಡಿ. ಇವರಿಗೆ ಪರಿಹಾರ ದಕ್ಷಿಣಾಮೂರ್ತಿ ಪೂಜೆ ಮಾಡತಕ್ಕದ್ದು. ಕುಂಭರಾಶಿ. ಈ ಕುಂಭರಾಶಿಗೆ ಅಧಿಪತಿ ಶನಿಗ್ರಹ. ಈ ರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಪ್ರಯತ್ನ ಕಾರ್ಯಾನುಕೂಲ, ಪುಣ್ಯಕ್ಷೇತ್ರ ದರ್ಶನ, ಹಿರಿಯ ಸೋದರನಿಂದ ಲಾಭ, ಅನಿರೀಕ್ಷಿತ ಧನಲಾಭ ಉಂಟಾಗುವುದು, ಋಣದಿಂದ ಮುಕ್ತಿ, ಮಕ್ಕಳಲ್ಲಿ ಅಭಿವೃದ್ಧಿಯನ್ನು ಕಾಣುವಿರಿ. ಕಲಾವಿದರಿಗೆ ಒಳ್ಳೆಯ ಅಭಿವೃದ್ಧಿ. ನಿಮ್ಮ ಭವಿಷ್ಯಕ್ಕೆ ನೆರವಾಗುವಂತಹ ಯಾವುದಾದರೂ ವಿಷಯಗಳ ಕುರಿತು ಅಧ್ಯಯನವನ್ನು ಆರಂಭಿಸುವಿರಿ. ಮಂಗಳ ಬುಧವಾರಗಳಲ್ಲಿ ಸ್ಥಿರಾಸ್ತಿಯನ್ನು ಕೊಳ್ಳುವ ಯೋಚನೆ ಮಾಡಬಹುದು. ಹೊಸ ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಅವಕಾಶಗಳು ದೊರೆಯುತ್ತದೆ. ಮಕ್ಕಳಿಂದ ಲಾಭ. ಕೆಲಸಗಳು ಎಷ್ಟು ಕಷ್ಟವಾದರೂ ನೀವೆಂದೂ ಸೋಲೋದಿಲ್ಲ. ಏಜೆನ್ಸಿಯಂತಹ ಉದ್ಯೋಗ ಪ್ರಾರಂಭ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಬೇಕು. ಗುರು ಶುಕ್ರವಾರಗಳಲ್ಲಿ ಮನೆಯಲ್ಲಿ ಅಶಾಂತಿಯ ವಾತಾವರಣ ಬಾರದಂತೆ ಕಾಪಾಡಿಕೊಳ್ಳಿ. ಆರ್ಥಿಕ ಮುಗ್ಗಟ್ಟು. ಕಫ ಪ್ರಕೋಪದಿಂದ ದೈಹಿಕವಾಗಿ ಹಲವು ಸಮಸ್ಯೆಗಳು ಕಾಡಬಹುದು. ಗಂಡ ಹೆಂಡತಿ ಮಧ್ಯ ಮನಸ್ತಾಪಗಳು ಬರುವಂಥದ್ದು. ಪಾಲುದಾರಿಕೆಯಲ್ಲಿ ನಷ್ಟವಾಗುವಂಥದ್ದು. ಶನಿವಾರ ಒಳ್ಳೆಯ ಆರೋಗ್ಯ. ಅರ್ಧಕ್ಕೆ ನಿಂತ ಎಲ್ಲ ಕಾರ್ಯಗಳಿಗೆ ಇಂದು ಪುನಃ ಚಾಲನೆ ದೊರೆಯಲಿದೆ. ಸಮಸ್ಯೆಗಳು ಹೆಚ್ಚುವುದಕ್ಕೆ ಮುಂಚಿತವಾಗಿಯೇ ಜಾಣ್ಮೆಯಿಂದ ಪರಿಹರಿಸಿಕೊಳ್ಳುವಿರಿ. ಇವರಿಗೆ ಪರಿಹಾರ ಲಕ್ಷ್ಮೀ ನರಸಿಂಹಸ್ವಾಮಿ ಪೂಜೆ ಮಾಡತಕ್ಕದ್ದು. ಮೀನರಾಶಿ. ಈ ಮೀನರಾಶಿಗೆ ಅಧಿಪತಿ ಗುರುಗ್ರಹ. ಈ ಮೀನರಾಶಿಯವರಿಗೆ ಭಾನು ಸೋಮವಾರಗಳಲ್ಲಿ ಖರ್ಚು ವೆಚ್ಚಗಳು ನಿಯಂತ್ರಣದಲ್ಲಿ ಇರಲಿಕ್ಕಾಗಿ ಹರಸಾಹಸ ಪಡಬೇಕಾಗುವುದು. ದುಃಖಕರ ವಿಚಾರವನ್ನು ಆತ್ಮೀಯರೊಂದಿಗೆ ಹಂಚಿಕೊಳ್ಳುವುದರಿಂದ ಮನಸ್ಸು ಹಗುರವಾಗುತ್ತದೆ. ಆದಷ್ಟು ಮೌನವಾಗಿರುವುದು ಉತ್ತಮ. ಆಗಿ ಹೋಗಿರುವ ಘಟನೆಗಳನ್ನು ನೆನೆದು ಶೋಕಿಸುವುದನ್ನು ಬಿಡುವುದು ಸೂಕ್ತ. ಮಂಗಳ ಬುಧವಾರಗಳಲ್ಲಿ ಪ್ರಯತ್ನಿಸಿದ ಕಾರ್ಯಸಿದ್ಧಿ, ವ್ಯಾಪಾರ ವ್ಯವಹಾರಗಳಿಗೆ ಹೊಸ ತಿರುವು ಮೂಡಲಿದೆ. ಅತಿಯಾದ ಆತ್ಮವಿಶ್ವಾಸ ನಿಮ್ಮಲ್ಲಿ ಇರುವುದರಿಂದ ಪ್ರತಿಯೊಂದು ಕೆಲಸಗಳಲ್ಲಿ ಜಯಶೀಲರಾಗುವಿರಿ. ಯಶಸ್ಸು ವೃದ್ಧಿಸುವುದು. ಗುರು ಶುಕ್ರವಾರಗಳಲ್ಲಿ ಸಮಯೋಚಿತವಾಗಿ ಕೆಲಸ ನಿರ್ವಹಿಸಿದರೆ ಬುದ್ಧಿವಂತರಾಗುವಿರಿ. ಬಯಸಿದ ಒಡವೆ ವಸ್ತುಗಳನ್ನು ಕೊಳ್ಳಬಹುದು. ಆತ್ಮವಿಶ್ವಾಸದಿಂದ ಮುನ್ನುಗ್ಗುವಿರಿ. ಹೊಸದನ್ನು ಕಲಿಯುವ ಆಸೆಗಳು ಹೆಚ್ಚಾಗಲಿವೆ. ಶನಿವಾರ ಮನೆಯಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ತುಂಬ ಜಾಗರೂಕತೆಯಿಂದ ವರ್ತಿಸಬೇಕು. ವೃತ್ತಿಯಲ್ಲಿ ಬದಲಾವಣೆ, ದೂರ ಸಂಚಾರದಲ್ಲಿ ಜಾಗ್ರತೆ ವಹಿಸಿರಿ. ತಾಯಿಯ ಮಾತು ಕೇಳಿದ್ದರೆ ಆಗುತ್ತಿತ್ತು ಎಂದು ಮನಸ್ಸಿನಲ್ಲಿ ಕೊರಗುವಂಥದ್ದು. ಇವರಿಗೆ ಪರಿಹಾರ ಧರ್ಮಸ್ಥಳ ಮಂಜುನಾಥನ ಸ್ವಾಮಿ ಪೂಜೆ ಮಾಡತಕ್ಕದ್ದು.